ಏನೋ ಗೊತ್ತಿಲ್ಲ, ಪ್ರೊಡ್ಯೂಸರ್ ಕೇಳಿದ್ರೆ ಗೊತ್ತಿಲ್ಲ ಮೇಡಮ್. ಏನೋ ಬರ್ಬೋದೇನೋ, ಬಂದ್ರೆ ಚೆನ್ನಾಗಿರುತ್ತೆ.
ನೀವು ಹೇಳಿದ್ರಿ ಬಿಗ್ ಬಾಸ್ ಅಲ್ಲಿ ನಾನು ಇರೋದನ್ನ ನೋಡಿ, ನನ್ನ ವ್ಯಕ್ತಿತ್ವ ನೋಡಿ ಈ ಸೀರಿಯಲ್ಗೆ ಆಯ್ಕೆ ಮಾಡಿದ್ರು ಅಂತ. ಅಂದ್ರೆ ಎಲ್ಲರ ಜೊತೆ ಹೊಂದಾಣಿಕೆ ಇರ್ತಾ ಇತ್ತು ನಿಮ್ಗೆ. ಸೊ ಹಾಗಾಗಿ ಅವರು ಹೊಂದಾಣಿಕೆ ಇರ್ತಾ ಇತ್ತು. ದೊಡ್ಡ ಮಗನ್ಗೆ ಅದೇ ತರ ಸೊಸೆ ಬೇಕಲ್ವಾ, ಅದಕ್ಕೆ.
ಹೌದು ಮೇಡಮ್, ಆ ಥರ ಹೊಂದಾಣಿಕೆ ಅವರು ಮನೆಗೆ ಸೊಸೆಯಾಗಿ ಬಂದ್ರೆ ನನಗೂ ಖುಷಿನೇ, ಮನೆಯವ್ರಿಗೂ ಚೆನ್ನಾಗೇ ಇರುತ್ತೆ.
ಅದೇ ಬಿಗ್ ಬಾಸ್ ಮನೇಲಿ ಐಶ್ವರ್ಯ ಅವ್ರದ್ದು ಹೊಂದಾಣಿಕೆ ಚೆನ್ನಾಗಿತ್ತು.
ಮೇಡಮ್.
ಮೇಡಮ್, ಮನೆಯವ್ರ ಜೊತೆ ಹೊಂದಾಣಿಕೆ ಚೆನ್ನಾಗಿತ್ತ, ನನ್ನ ಜೊತೆ ಹೊಂದಾಣಿಕೆ ಚೆನ್ನಾಗಿತ್ತ?
ನಿಮ್ ಜೊತೆನೂ ಚೆನ್ನಾಗಿತ್ತು, ಬೇರೆಯವ್ರ ಜೊತೆನೂ ಚೆನ್ನಾಗಿ ಬರೀತಿದ್ರು ಅವರು.
ಶಿಶಿರ್ ಅವರು.
ಹಾ.
ಮೇಡಮ್, ನೋಡೋಣ ಮುಂದೆ ಶಿಶಿರ್ ಅವ್ರು ಬೇಕು ಅಂದ್ರೆ ಕರ್ಸೋಣ.
ಸರ್, ನಾನೇನ್ ಬೇಕು ಅಂದ್ರೆ ಸರ್? ಅಯ್ಯೋ.
ಅಂದ್ರೆ.
ಸಂಜನಾ ಅವರಿಗೆ.
ಏನೋ ಗೊತ್ತಿಲ್ಲ, ಪ್ರೊಡ್ಯೂಸರ್ ಕೇಳಿದ್ರೆ ಗೊತ್ತಿಲ್ಲ ಮೇಡಮ್. ಏನೋ ಬರ್ಬೋದೇನೋ, ಬಂದ್ರೆ ಚೆನ್ನಾಗಿರುತ್ತೆ.
ನೀವು ಹೇಳಿದ್ರಿ ಬಿಗ್ ಬಾಸ್ ಅಲ್ಲಿ ನಾನು ಇರೋದನ್ನ ನೋಡಿ, ನನ್ನ ವ್ಯಕ್ತಿತ್ವ ನೋಡಿ ಈ ಸೀರಿಯಲ್ಗೆ ಆಯ್ಕೆ ಮಾಡಿದ್ರು ಅಂತ. ಅಂದ್ರೆ ಎಲ್ಲರ ಜೊತೆ ಹೊಂದಾಣಿಕೆ ಇರ್ತಾ ಇತ್ತು ನಿಮ್ಗೆ. ಸೊ ಹಾಗಾಗಿ ಅವರು ಹೊಂದಾಣಿಕೆ ಇರ್ತಾ ಇತ್ತು. ದೊಡ್ಡ ಮಗನ್ಗೆ ಅದೇ ತರ ಸೊಸೆ ಬೇಕಲ್ವಾ, ಅದಕ್ಕೆ.
ಹೌದು ಮೇಡಮ್, ಆ ಥರ ಹೊಂದಾಣಿಕೆ ಅವರು ಮನೆಗೆ ಸೊಸೆಯಾಗಿ ಬಂದ್ರೆ ನನಗೂ ಖುಷಿನೇ, ಮನೆಯವ್ರಿಗೂ ಚೆನ್ನಾಗೇ ಇರುತ್ತೆ.
ಅದೇ ಬಿಗ್ ಬಾಸ್ ಮನೇಲಿ ಐಶ್ವರ್ಯ ಅವ್ರದ್ದು ಹೊಂದಾಣಿಕೆ ಚೆನ್ನಾಗಿತ್ತು.
ಮೇಡಮ್.
ಮೇಡಮ್, ಮನೆಯವ್ರ ಜೊತೆ ಹೊಂದಾಣಿಕೆ ಚೆನ್ನಾಗಿತ್ತ, ನನ್ನ ಜೊತೆ ಹೊಂದಾಣಿಕೆ ಚೆನ್ನಾಗಿತ್ತ?
ನಿಮ್ ಜೊತೆನೂ ಚೆನ್ನಾಗಿತ್ತು, ಬೇರೆಯವ್ರ ಜೊತೆನೂ ಚೆನ್ನಾಗಿ ಬರೀತಿದ್ರು ಅವರು.
ಶಿಶಿರ್ ಅವರು.
ಹಾ.
ಮೇಡಮ್, ನೋಡೋಣ ಮುಂದೆ ಶಿಶಿರ್ ಅವ್ರು ಬೇಕು ಅಂದ್ರೆ ಕರ್ಸೋಣ.
ಸರ್, ನಾನೇನ್ ಬೇಕು ಅಂದ್ರೆ ಸರ್? ಅಯ್ಯೋ.
ಅಂದ್ರೆ.
ಸಂಜನಾ ಅವರಿಗೆ.